ಬೇರೆ ಏನೇನು ಸಿದ್ಧತೆಗಳಿದೆ ಅಂತ ನಾವು ಆಲೋಚನೆ ಮಾಡಿ, ಯಾಕಂತ ಹೇಳಿದ್ರೆ ಈಗ ಅವರೇನು ಸುಮ್ಮನೆ ಇರಲ್ಲ, ಅವರು ಅವರ ಲೀಗಲ್ ಟೀಮ್ ಏನೇನು ಮಾಡಬೇಕು ಅನ್ನೋದನ್ನು ಅವರು ಮಾಡ್ತಾ ಇರ್ತಾರೆ. ಅವ್ರು ಏನು ಆಲೋಚನೆ ಮಾಡ್ಬೋದು ಅನ್ನೋದು ನಾವು ಆಲೋಚನೆ ಮಾಡಿ ಅದಕ್ಕೆ ಬೇಕಾಗಿರೋ ಸಿದ್ಧತೆಯನ್ನು ಮಾಡ್ತೀವಿ. ಈಗ ಸಂತೋಷ.
ಸರ್,
ಸರ್ ಈಗ
ಈಗ Prosecution ಕೊಟ್ಟಿದಾರಲ್ಲ ಸರ್, ಈಗ ಮೈಸೂರು ಲೋಕಾಯುಕ್ತದಲ್ಲಿ FIR ದಾಖಲಾಗುತ್ತಾ Siddaramaiah ಮತ್ತೆ ಅವ್ರ ಕುಟುಂಬದ ವಿರುದ್ಧ ಅಂತ?
ಅದು ಇದನ್ನು ಈ ಸ್ಯಾಂಕ್ಷನನ್ನು ನಾವು ಕೋರ್ಟ್ ಕೊಟ್ಟು ಕೋರ್ಟ್ ಆದೇಶ ಬರಬೇಕು. ಕೋರ್ಟ್ ಆದೇಶ ಕೊಡ್ತದೆ 156ಅಲ್ಲಿ ಎನ್ಕ್ವೈರಿ ಇನ್ವೆಸ್ಟಿಗೇಷನ್ ಮಾಡಿ ಅಂತ. ಆಗ FIR register ಮಾಡಿ ಮುಂದುವರಿಸಿ.
ಈಗ PC Act 17A ಅಡಿ ಈಗ ಲೋಕಾಯುಕ್ತ ಪೊಲೀಸರಿಗೆ ತಾನೇ ಈಗ ಲೋಕಾಯುಕ್ತರು Governor ಆರ್ಡರ್ ಮಾಡಿರೋದು.
ಹೌದು ಹೌದು, ಲೋಕಾಯುಕ್ತ ಪೊಲೀಸಿಗೆ
ಹೌದೌದು, ಹಾ, ಈಗ ಮಾಡ್ಬೋದಲ್ವಾ ಅಂತ ಹೇಳಿ ಸರ್.
ಸರ್, ಈಗ ಸೆಕ್ಷನ್ 17A ಅಲ್ಲಿ ಈ ತರ ಕೊಡಕ್ಕೆ ಬರೋದಿಲ್ಲ ಅನ್ನುವಂಥದ್ದು ಸಚಿವರ ಪ್ರೆಸ್ ಮೀಟ್ ಅಲ್ಲಿ ಹೇಳಿದಂತ ಅಂಶ.
ಸಂತೋಷ. ಅದು ಬರೀ 17A ಅಲ್ವಲ್ಲ, 19 ಇದೆ. ಅವ್ರ ಪಾಪ ಒಂದು ಸೆಕ್ಷನ್ ಬಿಟ್ಬಿಟ್ಟಿದ್ದಾರೆ, ಅವ್ರು ನೋಡೋದಕ್ಕೆ ಮರ್ತೋಗ್ಬಿಟ್ಟಿರ್ಬೋದು, ಅವ್ರು ಗಮನಿಸಿರಲ್ಲ. Section 17A, section 218 of ಭಾರತೀಯ ನಾಗರಿಕ ಸಂಹಿತೆ ಎರಡೂ ಹಾಕಿದ್ದಾರೆ.
ಅಂದ್ರೆ ಈ ಕಳೆದ 2021ರಲ್ಲಿ.